ಕರಡಿ ಅಲಿಯಾಸ್ Babruvahana ಆನೆ ಈಗಲೇ ಕ್ಯಾಂಪ್ಗೆ ಕರ್ಕೊ ಬರೋದಿಲ್ಲ, ತಡ ಆಗತ್ತೆ. ಈಗ ಮಳೆಯೂ ಕೂಡ ಜಾಸ್ತಿ ಇದೆ. ಕ್ಯಾಂಪ್ಗೆ ಕರ್ಕೊಂಡ್ ಬರ್ಬೇಕು ಅಂದ್ರೆ ಅಲ್ಲಿ ಆರ್ಡರ್ಸ್ ಗಳು ಪಾಸ್ ಆಗ್ಬೇಕು. ಕಾಡಿನಲ್ಲಿಯೇ ಕಟ್ಟಾಕಿರ್ತಾರೆ, ಕಾಡಿನಲ್ಲಿಯೇ ಮಾವುತ ಟ್ರೈನಿಂಗ್ ಅನ್ನ ಕೊಟ್ಕೊಂಡು ಸೊ ಅಲ್ಲಿಯೇ ಫೀಡಿಂಗ್ ಅನ್ನ ಕೂಡ ಮಾಡ್ತಾ ಇರ್ತಾರೆ. ಸರ್ಕಲ್ಗಂತೂ ಇಲ್ಲಿ ತನಕ ಕರ್ಕೊಂಡ್ ಬಂದೇ ಇಲ್ಲ. ಅಫಿಷಿಯಲ್ ಆಗಿ ಎಲ್ಲವೂ ಕೂಡ ಅದು ಡಿಕ್ಲೇರ್ ಆಗ್ಬೇಕು. ಅಲ್ಲಿ ತನಕ ಎಲ್ಲೂ ಕೂಡ ತೋರ್ಸಲ್ಲ, ಇಂಟ್ರೊಡ್ಯೂಸ್ ಕೂಡ ಮಾಡೋದಿಲ್ಲ. ಬಟ್ ತುಂಬಾ ಜನ ಕೇಳ್ತಾರೆ, ಬಬ್ರುವಾಹನ ವಿಡಿಯೋ ಯಾವಾಗ ಬರ್ಬೋದು, ಯಾವಾಗ ಬಬ್ರುವಾಹನನ್ನ ನೋಡ್ಬೋದು, ಕ್ಯಾಂಪ್ಗೆ ಹೋಗಿ ನೋಡ್ಬೋದು ಅಂತೆಲ್ಲ. ಬಟ್ ಅದು ಸರ್ಟೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಹೈಯರ್ ಅಫಿಷಿಯಲ್ಸ್ ಕಡೆಯಿಂದ ಕೂಡ ಅದು ಆರ್ಡರ್ ಪಾಸ್ ಆಗ್ಬೇಕು. ತುಂಬಾನೇ ಸ್ಟ್ರಿಕ್ಟ್ ಆಗಿರುತ್ತೆ. ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಎಲ್ಲವೂ ಕೂಡ ಅಷ್ಟೇನೆ, ನಿಯಮದ ಪ್ರಕಾರನೇ ನಡಿಬೇಕಾಗುತ್ತೆ. ರೂಲ್ಸ್ ಯಾರು ಕೂಡ, ನಿಯಮವನ್ನ ಯಾರು ಕೂಡ ಮೀರುವಂಗಿಲ್ಲ. ಸೊ ಹೀಗಾಗಿ ಮಾವುತರಿಗೂ ಕೂಡ ಸ್ಟ್ರಿಕ್ಟ್ ಆಗಿ ಹೇಳಿರ್ತಾರೆ ಅಧಿಕಾರಿಗಳು. ಸೊ ಯಾವ ಒಂದು ಟೈಮ್ ನಲ್ಲಿ ಕರ್ಕೊ ಬನ್ನಿ ಅಂತ ಹೇಳ್ತಾರೋ ಅವಾಗ್ಲೇನೆ ಮಾವುತರು ಕೂಡ ಕರ್ಕೊ ಬಂದು ಎಲ್ರಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡುವಂತದ್ದು, ಸರ್ಕಲ್ ನಲ್ಲಿ ನಿಲ್ಲಿಸುವಂತದ್ದು. ಈಗ ಸದ್ಯದ ಮಟ್ಟಿಗೆ ಮಳೆಯು ಕೂಡ ಜಾಸ್ತಿ ಇದೆ. ಸೊ ಹೀಗಾಗಿ ಇನ್ನ ಒಂದೆರಡು ತಿಂಗಳಾಗ್ಬೋದು. ಸುಮಾರೊಂದು ಅಕ್ಟೋಬರ್ ನಲ್ಲಿ ಬಹುಶಃ ಅಂದುಕೊಂಡಂತೆ ಎಲ್ಲವೂ ಕೂಡ ಆದ್ರೆ ಬಬ್ರುವಾಹನ ಸರ್ಕಲ್ಗೆ ಬಂದು ನಿಂತ್ಕೋಬಹುದು, ಕಾಣಿಸ್ಕೋಬಹುದು. ಗ್ರ್ಯಾಂಡ್ ರಿಲೀಸ್ ಅಂದ್ರೆ ಗ್ರ್ಯಾಂಡ್ ಆಗಿ ಎಲ್ಲಾ ಕಡೆ ಕಾಣುವ ಹಾಗೆ ಅಧಿಕಾರಿಗಳು ಮಾಡ್ತಾರೆ. ಅಂದ್ರೆ ಕ್ಯಾಂಪ್ಗೆ ಕರ್ಕೊಂಡ್ ಬರ್ತಾರೆ. ಅಲ್ಲಿ ತನಕ ಎಲ್ಲರೂ ಕೂಡ ಪೇಷನ್ಸ್ ಇಂದ ವೆಯ್ಟ್ ಮಾಡ್ಬೇಕಾಗುತ್ತೆ. ಸರ್ಟೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ಫಾಲೋ ಮಾಡ್ಬೇಕಾಗುತ್ತೆ ಅಧಿಕಾರಿಗಳು. ಸೊ ಹೀಗಾಗಿ ಚೆನ್ನಾಗಿದೆ ಕರಡಿ, ಚೆನ್ನಾಗಿ ಟ್ರೈನಿಂಗ್ ಅನ್ನು ಸಹ ಪಡೆದುಕೊಂಡಿರುವಂತದ್ದು. ಫ್ಯೂಚರ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ಕುಮ್ಕಿ ಸ್ಪೆಷಲಿಸ್ಟ್ ಆಗಿ ಮಾಡಲಾಗುತ್ತೆ ಅಂತ ಅಧಿಕಾರಿಗಳು ಕೂಡ ಭರವಸೆಯನ್ನ, ನಂಬಿಕೆಯನ್ನ, ವಿಶ್ವಾಸವನ್ನು ಕೂಡ ಇಟ್ಕೊಂಡಿದೆ. ಆನೆ ಅದೇ ರೀತಿ ತುಂಬಾನೇ ಚೆನ್ನಾಗಿದೆ, ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗಿರ್ಬೋದು, ಫಿಸಿಕ್, ಪರ್ಸನಾಲಿಟಿ, ತೂಕ ಎಲ್ಲವೂ ಕೂಡ ಅಷ್ಟೇ. ಕ್ರಾಲ್ ಆಬ್ವಿಯಸ್ಲಿ ಇದ್ದಂತ ಟೈಮ್ ನಲ್ಲಿ ಸಣ್ಣ ಆಗಿರುತ್ತೆ. ಈಗ ಆಚೆ ತೆಗೆದು ಸುಮಾರೊಂದು 4-5 ತಿಂಗಳೇ ಆಗೋಯ್ತು. ಕ್ರಾಲಿಂದ ಆಚೆ ತೆಗೆದು ಚೆನ್ನಾಗಿ ಪಳಗಿಸಿದ್ದಾರೆ. ವೆಯ್ಟ್ ಗೇನ್ ಕೂಡ ಆಗ್ತಾ ಇದ್ದಾನೆ ನಮ್ಮ ಬಬ್ರುವಾಹನ. ಹೆಸರು ಕೂಡ ಚೆನ್ನಾಗಿಟ್ಟಿದ್ದಾರೆ. ಒಂದು ಜನರ ಒಂದು ಭರವಸೆಯ ನಾಯಕ ಆಗ್ಲಿ ಫ್ಯೂಚರ್ ನಲ್ಲಿ. ಸುಮಾರು ಒಂದು ಏಜ್ 40 ವರ್ಷ ಅಂತೆ. ಇನ್ನೊಂದು ನೋಡೋಣ, ಇನ್ನೊಂದು 2 ತಿಂಗಳು ಪೇಷನ್ಸ್ ಇಂದ ಎಲ್ಲರೂ ಕೂಡ ವೆಯ್ಟ್ ಮಾಡ್ಲೇಬೇಕು.